ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತು ನಾನು ಮೂಡಬಿದ್ರೆ ಒಂದು ಮದುವೆ ಇತ್ತು ಟೀಚರ್ದು ಮಗಂದು. ಹಾಗೆ ಆಚೆ ಬಂದವಳು, ಹಾಗೆ ಕಾರ್ಕಳ ಬಂದು ಇಲ್ಲೊಂದು ಬಸದಿ ಉಂಟಂತೆ, ಜೈನ ಬಸದಿ ಏನೋ ಹೇಳಿದರು. ಹಾಗೆ ಅಲ್ಲಿ ಸಹ ಸುತ್ತಾಡಿ ಹೋಗುವ ಅಂತ ಹೇಳಿ ಬಂದೆ. ನನ್ನ ಅಕ್ಕ ಮತ್ತೆ ಅಕ್ಕನ ಮಗಳು ಹೋಗ್ತಾ ಇದ್ದಾರೆ. ಬಾನವಿ ಹಾಯ್. ನೋಡಿ, ಅವು ಅಲ್ಲಿ ಬಸದಿ ಇದ್ದಿದ್ದು ಎಷ್ಟು ಮುನ್ನೂರು ಮೀಟ್ರ್ ಆಯ್ತಾ. ಇವಳು ಆಟೋದಲ್ಲಿ ಹೋಗುವ ಅಂತ, ಅಷ್ಟು ಸಹ ನಡಿಲಿಕ್ಕಾಗಲ್ಲ ನಮ್ಮ ಟೀಚರಿಗೆ. ನೋಡಿ ಹೋಗ್ತಾ ಇದ್ದೀವಿ. ನೋಡಿ, ಆನೆ ಕೆರೆ ಬಸದಿ ಕಾಣ್ತದ ನಂಗೆ ಗೊತ್ತಿಲ್ಲ, ನೋಡುವ ತೋರಿಸ್ತೇನೆ. ಓ, ಇದ್ರ ಒಳಗೆ ಗಾಡಿ ಹೋಗ್ಲಿಕ್ಕಿಲ್ಲ, ಇಲ್ಲಿ ಬಂದ್ ಮಾಡಿದ್ದಾರೆ. ಸುಮತಿ ಅಮ್ಮ ನಿಲ್ಲು, ಬರ್ತೇನೆ. ಹ್ಮ್ ಏ ಸೀನರಿ ಮಾತ್ರ ಸೂಪರ್ ಉಂಟು ನೋಡಿ. ಫುಲ್ ನೀರು ಮಧ್ಯದಲ್ಲಿ, ಇದು ವಾರಂಗ ಇದೆಲ್ಲ ಉಡುಪಿದ ಅಂತ ಅದೇ ರೀತಿ ಉಂಟು. ಈಗ ಹೊಸದಾಗಿ ಕಟ್ಟಿ ಕಟ್ಟಿದಂತಹ ದೇವಸ್ಥಾನ ಅನಿಸುತ್ತೆ, ಎಂತ ಅಂತ ಗೊತ್ತಿಲ್ಲ, ನಾನು ಅಲ್ಲಿಗೆ ಹೋಗಿ ನೋಡಿ ಹೇಳ್ತೇನೆ. ನೋಡಿ, ಅಲ್ಲಿ ಬಿಲ್ಡಿಂಗ್ ಕಾಣ್ತಾ ಇದೆ ಅಲ್ಲ, ಅಲ್ಲಿಂದ ಇಲ್ಲಿಗೆ ಮುನ್ನೂರು ಮೀಟ್ರ್ ಮಾತ್ರ ಇರೋದು ಬರಲಿಕ್ಕೆ. ಕಿದಲೆ ಹಾಂ ಕಸಲತೆ ನಮ್ಮನ್ನ ವಿಸಿಟ್ ಮಾಡಲಿಕ್ಕೆ ನಮ್ಮದು ಅತಿಕೇತ ಬಂದಿದೆ ನೋಡಿ, ಇಷ್ಟು ಆರಾಮಾಗಿ ಕೂತಿದೆ. ಹಲೋ ಅಣ್ಣ, ಹಲೋ ಅಣ್ಣ, ಎಕ್ಸ್ಕ್ಯೂಸ್ ಮೀ, ಇಂಚೆ ತುಲೆ ಮಾರ್ರೆ, ಒಳ್ಳೆ ಪೋಸ್ ಕೊಡ್ಲಿ ಬೋಡ್ಚಿ.
ಟೇಕ್ ನೋಡಿ, ನನಗೆ ಮೊದಲೇ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಒಳಗೆ ಚ ಎಂತ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ಅವಕಾಶ ಇಲ್ಲ. ಅವಕಾಶ ಇಲ್ಲದೆ ಹೇಗೆ ಯೂಟ್ಯೂಬಲ್ಲಿ ಹಾಕ್ತಾರೆ? ಇಲ್ಲಿ ನೋಡಿ, ಈಚೆ ಕೆಳಗೆ ಇಳಿಲಿಕ್ಕೆ ಪ್ಲೇಸ್ ಉಂಟು, ಅಲ್ಲಿಗಾಗಿ ಬರಲಿಕ್ಕೆ ಸಹ ಉಂಟು. ಮೋಸ್ಟ್ಲಿ ಇದು ಕಾಲು ತೊಳಿಲಿಕ್ಕೆ ಮಾಡಿದ್ದು ಅನಿಸುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಏ ಜಾರ್ತದೆ ಇಲ್ಲಿ. ಬಿದ್ಲು ಬಿದ್ಲು ಬಿದ್ಲು. ಹ್ಞೂ ಹ್ಞೂ ಇದು ಜೈನರ ಬಸದಿ ಆಯಿತಾ. ಅಲ್ಲಿ ಜೈನದವರಿಗೆ ಜೈನಿ ಜೈನ ಅಲ್ಲಿ ಅಂತ ಕಾಣ್ತಾ ಇಲ್ಲ. ಅದರ ಒಳಗೆ ಜೈನ ಅವರಿಗೆ ಮಾತ್ರ ಪ್ರವೇಶ ಅಂತೆ. ಅದರ ಒಳಗೆ ಹೋಗ್ಬೋದು, ನಮಗೆ ಹೋಗ್ಬೋದು, ಆದರೆ ಆಚೆ ಗರ್ಭಗುಡಿ ಟೈಪ್ ಒಂದು ಕಾಣ್ತಾ ಇದೆ, ಅಲ್ಲಿಗೆ ಹೋಗ್ಲಿಕ್ಕೆ ಆಗೋಲ್ಲ. ರೂಫ್ ವರ್ತವುಗಳನ್ನೇ ಜಯ ಜಯ. ಇಲ್ಲಿ ನೋಡಿ, ಇಲ್ಲಿ ಒಂದು ಕಂಬ ಇದೆ ನೋಡಿ. ಇದು ಇದು ಈ ಎರಡು ಸೈಡ್ ಕಂಬ ಇದೆ ಅಲ್ಲ, ಅದು ಚೆನ್ನಾಗಿ ಅಲ್ಲಾಡ್ತದೆ, ರೌಂಡ್ ಬರ್ತದೆ ನೋಡಿ.
ಸುಮತಿಮ್ಮ, ಬಾನವಿ ಯವಣಿ ಮಗ ತೂ ಇತ್ತು ಬೋಗು ತೂ ಕೈ ಡೋಳು ಮುಚ್ಚೆಂಚ. ನೋಡಿ ಎಷ್ಟು ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಇದು ನೋಡಿ ಆಯ್ತಲ್ಲ. ಇವಾಗ ಆನೆಕೆರೆ ಬಸದಿದು. ಇಲ್ಲಿ ಈಗ ನಾವು ನಾನು ಬಂದ ವೀಡಿಯೋಸ್ ಎಲ್ಲ ಮಾಡಿದ್ದೇನೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ನಾನು ಮೂಡಬಿದ್ರೆಗೆ ಹೋಗ್ತಾ ಇದ್ದೀನಿ. ಮೂಡಬಿದ್ರೆಯಲ್ಲಿ ನಾನು ಎಲ್ಲೆಲ್ಲ ಹೋಗ್ತೇನೆ ಅದನ್ನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thank you. ಬಾನವಿ ಬಾಯ್ ಹೇಳ, thank you ಹೇಳ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ. ಕೇಳಲ್ಲ. ಇಲ್ಲಿ ನೋಡಿ ಎಂತ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಬಾಯ್ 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 ಹೇಳು. ಇಲ್ಲಿ ನೋಡು, ಇಲ್ಲಿ ನೋಡಿ, ಬಾಯ್ ಹೇಳ. ಹ್ಞೂ, ಯಾವುದ್ರಲ್ಲ ಅದರಲ್ಲಿ ಎಂತ ಇಲ್ಲ ಅಲ್ಲಿ. ಹ್ಞೂ, ಅಲ್ಲ, ಇನ್ನು ಮೂಡಬಿದ್ರೆ ಈಚೆ ಮುಂದೆ ಹೋಗೋದೇ ಯಾವ ಸೈಡ್ ಹೋಗೋದು? ಹಾಂ, ವಾಪಸ್. ಹ್ಞೂ ಹ್ಞೂ ಇಲ್ಲಿ ಟೈಲ್ಸ್ ಹಾಕಿದ್ದಾರೆ, ಇದ್ರ ಮೇಲೆ ಕೆತ್ತಬಾರ್ದಂತೆ. ಟೈಲ್ಸ್ ಮೇಲೆ ಕೆತ್ತಲಿಕ್ಕೆ ಆಗ್ತದ? ಅಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ನೋಡಿ ಜಾರ್ ಬಂಡಿ ಎಲ್ಲ ಇದೆ. ನೀನು ಅಮ್ಮನ ಜೊತೆ ಹೋಗು ಹೋಗು ಹೋಗು. ಓ.